ಅಂತ ನಮ್ಮ rajath ಕಾಕ.
ಮೂರ್ ನಾಲ್ಕು ವಾರ ಇರ್ಬೇಕಂದ್ರೆ ಹೆಚ್ಚು ನೀನು ಅಂದಿದ್ರು.
ಎಸ್ ಸ್ನೇಹಿತರೆ, ನೀವೆಲ್ಲರೂ ನೋಡ್ತಾ ಇರೋ ಹಾಗೆ ನಮ್ಮ ಬಿಗ್ ಬಾಸ್ ಅಲ್ಲಿ ಹನುಮಂತು ಮತ್ತೆ dhanraj ಉರ್ಸೋದ್ರಲ್ಲಿ ಕಿಲಾಡಿಗಳು ಅಂತಂದ್ರು ಕೂಡ ತಪ್ಪಾಗೋದಿಲ್ಲ ಕಣ್ರಿ. ಯಾಕೆ ಅಂತಂದ್ರೆ ನೀವ್ ಆಲೇ ನೋಡಿರ್ತೀರಿ, ಬಿಗ್ ಬಾಸ್ ಅಲ್ಲಿ ಉರ್ಸೋದ್ರಲ್ಲೇ ಕಿಂಗುಗಳಂತ ಫೇಮಸ್ ಆಗಿ ಟ್ರೋಲ್ಸ್ ಅಲ್ಲಿ ಮಿಮ್ಸ್ ಅಲ್ಲಿ ಎಲ್ಲಾ ಕಡೆಗೂ ಹನುಮಂತಂದೆ ಆವಳಿ. ಇನ್ನು ಇವತ್ತು ಯಾರಿಗಪ್ಪ ಉರಿಸ್ತವ್ರೆ ಅಂತಂದ್ರೆ ನೀವು ನೋಡ್ತಾ ಇರೋ ಹಾಗೆ ನಮ್ಮ rajath ಅವ್ರಿಗೆ. ನಮ್ಮ rajath ಅವ್ರಿಗೆ ಹನುಮಂತು ಮತ್ತೆ dhanraj ಇಬ್ರು ಸೇರ್ಕೊಂಡು ಗುರು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರಾನ್ನ ಅಂತ ಉರಿಸ್ತಾ ಇರೋದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಫಿನಾಲೆ ಟಿಕೆಟ್ ಇವ್ರಿಗೆ ಕೊಡೋದ್ರಲ್ಲಿ ಯಾವುದೇ ಸಂದೇಹನೇ ಇಲ್ಲ ಅನ್ನೋ ಮಟ್ಟಕ್ಕೆ ಇವರಿಬ್ರು ಆಟ ಆಡ್ತಾ ಇರುವಂತದ್ದು. ಇನ್ನು ನಮ್ಮ rajath ಅವರು ಕೂಡ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋ ತರ ಇದ್ರು ಕೂಡ ನಮ್ಮ ಹನುಮಂತು ಅವರು ಕೇಳ್ಬೇಕಾಗುರು, ಮೂರು ನಾಲ್ಕು ಶೋಗಳಲ್ಲಿ ಕಿಂಗ್ ತರ ಮೆರೆದಂತವ್ರು ನಮ್ಮ ಹನುಮಂತು. ನಮ್ಮ rajath ಅವರು ಕೂಡ ಏನು ಕಮ್ಮಿ ಇರ್ಲಿಲ್ಲ, ಆದ್ರೂ ಕೂಡ ಹನುಮಂತು ಅಂತ ಬಂದ್ರೆ ಗೊತ್ತಲ್ಲ, ನಾವ್ ಯಾವ್ದಕ್ಕೂ ಕಮ್ಮಿ ಇಲ್ಲ ಅನ್ನೋದನ್ನ ನಮ್ಮ ಹನುಮಂತು ತೋರಿಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಅಂತಂದ್ರೆ ಎಲ್ರೂ ಕೂಡ ಬಿಗ್ ಬಾಸ್ ರಲ್ಲಿ ಬಂದಾಗ ಹನುಮಂತನ ಕುರಿಗಾಹಿ, ದಡ್ಡ, ಪೆದ್ದ, ಮುಗ್ಧ ಅಂತ ಇದ್ದವರು ಇವತ್ತು ಬಾಯಿ ಮೇಲೆ ಬೆರಳಿಟ್ಕೊಂಡು ನೋಡ್ತಾ ಇರೋದು ಇನ್ನೊಂದು ವಿಶೇಷ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ ವಿಶೇಷ ಅಂತ ಏನು ಅನ್ಸಲ್ಲ ಕಣ್ರಿ. ಯಾಕೆ ಅಂತಂದ್ರೆ ನಮ್ಮ ಹನುಮಂತು ಆಟನೇ ಹಂಗಿದೆ. ಅದ್ರ ಜೊತೆ ನಮ್ಮ dhanraj ಸೇರ್ಕೊಂಡು ಕೊಡ್ತಾ ಇರೋ ಕಿಕ್ಕಿಗೆ ಮತ್ತೆ ಕ್ವಾಟ್ಲೆಗೆ ತಡ್ಕೊಳಕ್ಕೂ ಆಗದೆ, ಹಿಡ್ಕೊಳಕ್ಕೂ ಆಗದೆ, ಹೊಡಿಯೋಕ್ಕೂ ಆಗದೆ, ಬಡಿಯೋಕ್ಕೂ ಆಗದೆ ತರಗೆಲೆ ತರ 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 ಅಂತ ಇರೋದಂತೂ ಬಿಗ್ ಬಾಸ್ ಮನೆ ಖಂಡಿತವಾಗಿ ಸತ್ಯ. ನಮ್ಮ ಹನುಮಂತು ಅವರು ಕುರಿ ಕಾಯ್ತಾ ಯಾವುದೋ ಒಂದು ಮುಗ್ಧ ಜಾಗದಲ್ಲಿ ಹಳ್ಳಿಲಿ ಇದ್ದಂತ ಹನುಮಂತು ಇವತ್ತು ಇಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಮತ್ತೆ ಇನ್ನೂ ಹೆಚ್ಚಿನ ಒಂದು ಕಂಟೆಸ್ಟೆಂಟ್ಗಳಿಗೆ ನಡುಕ ಹುಟ್ಟಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಹಳ್ಳಿ ಹುಡುಗರ ತಾಕತ್ತು ಎಂಥದ್ದು ಅಂತ ಗೊತ್ತಾಗುತ್ತೆ ಕಣ್ರಿ. ನೀವು ಕೂಡ ಹನುಮಂತು ಫಾಲೋವರ್ ಆಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೆ ಕಮೆಂಟ್ ಮಾಡೋದ್ರ ಮೂಲಕ ಹನುಮಂತುಗೆ ಹೆಚ್ಚಿನ ಓಟನ್ನ ಹಾಕಿ. ಓಕೆ, ಮತ್ತೆ ಇನ್ನು ನಮ್ಮ dhanraj ಅಂತ ತಗೊಳ್ಳೋದಕ್ಕೆ ಹೋದ್ರು ಅಷ್ಟೇ, ಒಂದು ಯೂಟ್ಯೂಬ್ ಬ್ಲಾಗ್ ನಡೆಸ್ತಾ ಇದ್ದವರು ಇವತ್ತು ಇಡೀ ಕರ್ನಾಟಕ ಅಲ್ಲ ಇಡೀ ದೇಶನೇ ಕೊಂಡಾಡುವಂತಹ ಒಬ್ಬ ಹುಡುಗ ಆಗಿದ್ದಾರೆ. ಎಸ್, ನಿಮ್ಗೆ ಈ ಕಂಟೆಂಟ್ ಕುರಿತು ಏನ್ ಅನ್ನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ನ ಮೂಲಕ ತಿಳಿಸ್ತೀರಾ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಹೆಚ್ಚಿನ ಕಂಟೆಂಟ್ಗಳಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಂತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಮಿಸ್ ಮಾಡದೆ ನೋಡ್ತಾ ಇರಿ. ನಮಸ್ಕಾರ, ಶುಭರಾತ್ರಿ, ಮತ್ತೆ ನಾಳೆ ಸಿಗೋಣ ಕಣ್ರಿ.